ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ಶ್ವಾಸ ಸಂಧಿ ಹದಿನೈದನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ, ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ತಮ್ಮ ಹೆಸರು ಜೋರಾಗಿ ಹೇಳಿಮ್ಮ.
ನನ್ನ ಹೆಸರು ಶೈಲಶ್ರೀ ಸುಧೀಂದ್ರ ಅಂತ. ನಾವು ಸುಧೀಂದ್ರ ಬನಶಂಕರಿಯಿಂದ ಬಂದು.
ಶೈಲಶ್ರೀ ಸುಧೀಂದ್ರ. ಹಾಂ ಹಾಂ, ಎಲ್ಲಿ ತಾವಿರೋದು? ಬನಶಂಕರಿ. Okay okay. ಈಗ ತಮಗೆ ಪ್ರಶ್ನೆಗಳನ್ನು ಕೇಳೋಕ್ಕಿಂತ ಮೊದಲು ಹಾಂ ಇಪ್ಪತ್ತು ಒಂದು ಸಾವಿರ ಐದೊಂದು ನೂರು ಅಪ್ರತಿಮ ಹಂಸ ಮಂತರ, ತಪ್ಪದೆ ದಿನ ದಿನ ಒಪ್ಪು ಒಂದದಿ ಜಪಿಸಿ, ತಪ್ಪದೆ ದಿನ ದಿನ ಒಪ್ಪು ಒಂದದಿ ಜಪಿಸಿ, ತಪ್ಪಿಸೋ ಭವದ ಸಮೀಪದ ಜೀವಕ್ಕೆ, ಅಪ್ಪನಂದದಿ ಪುಣ್ಯ ಬಪ್ಪಂತೆ ಕರುಣಿಸೋ, ಕಪ್ಪು ವರ್ಣನ ಕೂಡ ಒಪ್ಪಿಸಿ ಪಾಲಿಸೋ, ನಂಬಿದೆ ನಿನ್ನ ಪಾದ ಗುರುಮುಖ್ಯ ಪ್ರಾಣ, ನಂಬಿದೆ ನಿನ್ನ ಪಾದ, ನಂಬಿದೆ ನಿನ್ನ ಪಾದ ಡಿಂಬದೊಳಗೆ, ಡಿಂಬದೊಳಗೆ ಹರಿಯ ಬಿಂಬ ಪೊಳೆವಂತೆ ಮಾಡೋ, ನಂಬಿದೆ ನಿನ್ನ ಪಾದ ಗುರುಮುಖ್ಯ ಪ್ರಾಣ, ನಂಬಿದೆ ನಿನ್ನ ಪಾದ. ಹರೇ ಶ್ರೀನಿವಾಸ. ಈಗ ತಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ನಾನು ಆರಂಭ ಮಾಡಲಾ? ಹ್ಞೂ. ತಮಗೆ ಮೊದಲನೇ ಪ್ರಶ್ನೆ, ಅರಳೆಯಿಂದ ನಿರ್ಮಿತವಾದ, ಅರಳೆ ಅಂದರೆ ಹತ್ತಿ, ಕಾಟನ್, ನಿರ್ಮಿತವಾದ ತಂತುಗಳಲ್ಲಿ, ದಾರದಲ್ಲಿ ಯಾವ ಭಗವದ್ ರೂಪ ಇದೆ?
ಹಾಂ, ಹ್ಞೂ. ಪ್ರದ್ಯುಮ್ನ.
ಜೋರಾಗಿ.
ಪ್ರದ್ಯುಮ್ನ.
ಸರಿಯಾದ ಉತ್ತರ ಪ್ರದ್ಯುಮ್ನ ಅಂತ ಹೇಳಿದರೆ ಸರಿಯಾದ ಉತ್ತರ. ಪ್ರದ್ಯುಮ್ನ ಸರಿಯಾದ ಉತ್ತರ. <laughs> ಓಕೆ. ಈಗ ತಾವು ಏನು ಮಾಡ್ಕೊಂಡಿದ್ದೀರಾ ಈಗ ಸದ್ಯಕ್ಕೆ? ಅಂದರೆ ಏನು ನವೇಡೇಸ್? <laughs> ಹ್ಞೂ ಹಾಂ
ನಾನು ಫಸ್ಟು ಟೀಚಿಂಗ್ ಮಾಡ್ತಿದ್ದೆ. ಆದರೆ ನಾನೀಗ ಆಧ್ಯಾತ್ಮ ಕಡೆ ಸ್ವಲ್ಪ ಬರಬೇಕು ಅಂತ ಹೇಳಿಬಿಟ್ಟು ನಾನು ದೇವರ ನಾಮ ಕಲಿಯೋದಕ್ಕೆ ನಮ್ಮ ಸಂಘ ಹಯವದನ ವಾದಿರಾಜ ಸಂಘಕ್ಕೆ ಸೇರಿಕೊಂಡು ದೇವರ ನಾಮಗಳನ್ನ ಕಲಿತಾ ಇದ್ದೀವಿ.
ಹಾಂ ಹಯವದನ ವಾದಿರಾಜ ಸಂಘ. ಹಾಂ ಹಾಂ ಕಲಿತಾ ಇದ್ದೀರಿ.
ಹಾಗೆ ನಮ್ಮ ಗುರುಗಳು ಹರಿಕಥಾಮೃತ ಸಾರವನ್ನು ಕಲ್ಲಾಪುರ ಪವಮಾನಾಚಾರ್ಯರಿಂದ ಪ್ರವಚನ ಹಾಗೂ ಹರಿಕಥಾಮೃತದ ಪಾಠವನ್ನು ನಾವು ಕಲಿ
ಹಾಂ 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 ಕಲಿತಾ ಇದ್ದೆ ಕಲಿತಿದ್ದೀರಾ, ಅದಕ್ಕೆ ಆರಾಮಾಗಿ ಹೇಳ್ತಾ ಇದ್ದೀರಾ.
ಕಲಿ
<laughs> ಓಕೆ. ಹಾಂ, ಈಗೇನು ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಮಕರಾದಿ ಜೀವರನ್ನು ಯಾರಿಗೆ ಹೋಲಿಸಲಾಗಿದೆ? ಮಕರಾದಿ ಜೀವರನ್ನು
ಜೀವನ ಜಯ ಜಗತ್ರಯಗಳಿಗೆ ಹೋಲಿಸಲಾಗಿದೆ.
ಜೋರಾಗಿ.
ಜಗತ್ರಯಗಳಿಗೆ ಹೋಲಿಸಲಾಗಿದೆ ಹೋಲಿಸಲಾಗಿದೆ.
ಜಗತ್ರಯಗಳಿಗೆ ಹೋಲಿಸಲಾಗಿದೆ. ಸರಿಯಾದ ಉತ್ತರ. ಇನ್ನು ತಮಗೆ ಮೂರನೇ ಪ್ರಶ್ನೆ ಬರ್ತಾ ಇದ್ದೀನಿ, ಬರಲ್ಲ?
ಇಲ್ಲ, ಕೇಳಿ ಕೇಳಿ.
<laughs> Okay okay. ಒಂದು ಘಳಿಗೆಯಲ್ಲಿ ಭಾರತೀಶನು ಒಂದು ಘಳಿಗೆಯಲ್ಲಿ ಭಾರತೀಶನು ರಚಿಸುವ ಸುರ ಜಪಗಳು ಎಷ್ಟು?
ಮುನ್ನೂರ ಅರವತ್ತು ಅರವತ್ತು.
ಮುನ್ನೂರ ಅರವತ್ತು. ಹಾಂ, ಸರಿಯಾದ ಉತ್ತರ.
ಈಗ ಅದೇ ಹೇಳಿದ್ವಲ್ಲ, ಮುಖ್ಯ ಪ್ರಾಣದೇವರು ನಿಂತು ಹಾಂ ಶ ಜಪ ಮಾಡ್ತಾ ಇರ್ತಾರೆ, ನಾವು ಅದರಿಂದ ಬದುಕಿದ್ದೀವಿ ಅಲ್ವಾ?
ಹಾಂ, ಹೌದು ಹೌದು.
ಆ ಶ್ವಾಸ ಜಪವನ್ನು ಮಾಡಿ ಅದನ್ನು ಸ ಪ್ರತಿಯೊಬ್ಬರಲ್ಲೂ ಪ್ರತಿ ಜೀವಿಯಲ್ಲಿ ನಿಂತು ಮಾಡಿ ಅದನ್ನು ಏನು ಮಾಡ್ತಾರೆ, ಪರಮಾತ್ಮನಿಗೆ ಸಮರ್ಪಣೆ ಮಾಡುವಂಥ ಮುಖ್ಯ ಪ್ರಾಣದೇವರಿಗೆ ಜೈ. <laughs> ಓಕೆ, ಮುಂದೆ ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಹನುಮಾನ್ ಕಿ ಜೈ, ಹನುಮಾನ್ ಕಿ ಜೈ ಅಂತ ಹೇಳಿ ನಾವು ಅವ್ರನ್ನ ಮರೆಯೋ ಹಾಗಿಲ್ಲ. ಅಂಥ ದೊಡ್ಡ ಉಪಕಾರವನ್ನು ಮಾಡಿದಂಥ ಮುಖ್ಯ ಪ್ರಾಣದೇವರು. ಮುಂದಿನ ಕೊನೆಯ ಪ್ರಶ್ನೆ ತಮಗೆ, ಮಧ್ಯದಲ್ಲಿ ಕಪ್ಪಾದ ಕಳಂಕ ಉಳ್ಳವರು ಯಾರು? ಮಧ್ಯದಲ್ಲಿ ಕಪ್ಪಾದ ಕಳಂಕ.
ಚಂದ್ರ.
ಜೋರಾಗಿ.
ಚಂದ್ರ.
ಚಂದ್ರನು ಸರಿಯಾದ ಉತ್ತರ. ಈಗ ಕಪ್ಪು ಕಪ್ಪು ಕಳಂಕ ಚಂದ್ರನಲ್ಲಿ ಇರ್ತದೆ ಅಲ್ವಾ? ದೂರಿಂದ ನೋಡಲಿಕ್ಕೆ ನಮಗೆ ಏನು ಕಾಣಿಸ್ತದೆ, ಒಂದು ಜಿಂಕೆ ಆಕಾರವಾಗಿ ಚಂದ್ರನಲ್ಲಿ ಕಾಣಿಸ್ತಾನಲ್ವಾ?
ಹೌದು ಹೌದು.
ಆ ರೀತಿ ಒಂದು ಇರುವಂಥ ಒಂದು ಇದು ಅಂದರೆ ವಸ್ತು ಅಂತಂದ್ರೆ ನಮಗೆ ತೋರೋದು ಚಂದ್ರನಲ್ಲಿ ಅಲ್ವಾ?
ಚಂದ್ರನ.
ಹ್ಞೂ. ಈಗ ಮತ್ತೆ ಏನಾರು ತಾವು ಇದಲ್ದಂಗೆ ಭಜನಾ ಮಂಡಳಿಗೆ ಸೇರಿರಿ, ಅಲ್ಲಿ ಭಜನೆಗಳನ್ನು ಕಲಿತಾ ಇದ್ದೀರಿ. ಮೊದಲು ತ ಪ್ರಸ್ತುತ ತಾವು ಏನಿದ್ರಿ, ಪ್ರಾಧ್ಯಾಪಕಿಯಾಗಿದ್ದೀರಿ. ಎಲ್ಲಿ ಮತ್ತು ಯಾವ ಸ್ಕೂಲಲ್ಲಿ ತಾವು ಪಾಠ?
ನಾನು ಫಸ್ಟು ಕಾಲೇಜ್ ಅಂತಂದರೆ ವಿ ಟಿ ಜೆ ಪಿ ನಗರಲ್ಲಿದ್ವಿ ನಾವು ಫಸ್ಟು.
ಹಾಂ ಹಾಂ ಕಾಲೇಜ್ ಕಾಲೇಜಿನಲ್ಲಿ.
ಹಾಗಾಗಿ ಅಲ್ಲಿ ನಾನು ಸ್ವಲ್ಪ ದಿವಸ ಕಾಲೇಜಲ್ಲಿ ಟೀಚ್ ಮಾಡ್ತಿದ್ದೆ.
ಹಾಂ, ಏನು ಯಾವ subject?
Mathematics,
Senior college, junior college?
P U college.
P U ಕಾಲೇಜಲ್ಲಿ. ಹೌದಾ? ಹೇಗೆ ಅನಿಸ್ತಿತ್ತು ನಿಮಗೆ ಹುಡುಗರ ಜೊತೆಗೆಲ್ಲ?
ಹುಡುಗರ ಜೊತೆಗೆ ಚೆನ್ನಾಗೇ ಇತ್ತು, ನಾವು ಕಲಿತಿದ್ವಿ.
ಹಾಂ, ಈಗಿನ ಕಾಲದ ವಿಶೇಷವಾಗಿ ಏನು ಹಾಂ
ಬಟ್ ಈಗ ಅದು ಅದಕ್ಕಿಂತಲೂ ಅದಕ್ಕಿಂತಲೂ ಈ ಆಧ್ಯಾತ್ಮಿಕ ಬಂದಮೇಲೆ ನಾನೀಗ ಅದನ್ನೆಲ್ಲ ಬಿಟ್ಟು ಇದಕ್ಕೆ ಬಂದಿದ್ದೀನಿ.
ಇದಕ್ಕೆ ಬಂದಿದ್ದೀರಿ. ಹಾಂ, ಒಟ್ಟಿನಲ್ಲಿ ನಿಮಗೆ ಏನಂದರೆ ಒಂದು ರೀತಿ ಮಕ್ಕಳ ಜೊತೆಗೂ ನೀವು ಹೆಂಗೆ ಕಲಿಸ್ಬೇಕು ಏನು ಅದನ್ನೆಲ್ಲ ಕಲ್ತಿದ್ದೀರ. ಅದೇ ಇದನ್ನು ಇಟ್ಟುಕೊಂಡು ನೀವು ಇದನ್ನು ಬೇಗ ಬೇಗ ಹರಿಕಥಾಂಸಾರ ಆಗಲಿ ಇದಾಗಲಿ ಕಲಿತಾ ಇದ್ದೀರಾ. ಓಕೆ, ತುಂಬ ಸಂತೋಷ.
ಹೌದು.
ತಾವು ಬಂದು ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದ.
ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮಗೂ ಧನ್ಯವಾದಗಳು.
ದೇಹಗಳ ಕೊಡುವವನು ಅವರವರ ಹರವನು ಕೊಡದಿಹನೆ ಸುಮನಸ ಮಹಿತ ಮಂಗಳ ಚರಿತ ಸದ್ಗುಣ ಭರಿತ ನನವರತ. ಐಹಿಕ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಲಿ ಬೆಟ್ಟವಮೃತವ ದ್ರುಹಿಣ ಮೊದಲಾದ ಮರರಿಗುಣಿಸಿದ ಮುರಿದ ನಹಿತರನ. ದ್ರುಹಿಣ ಮೊದಲಾದ ಮರರಿಗೆ ಸನ್ಮಹಿತ ಮಾಯಾ ರಮಣ ತಾನೆ ಸ್ವಹನೆನಿಸಿ ಸಂತೃಪ್ತಿ ಬಡಿಸುವ ಸರ್ವಕಾಲದಲ್ಲಿ. ಪ್ರಹಿತ ಸಂಕರುಷಣನು ಪಿತೃಗಳಿಗಹರ ನೆನಿಪ ರೂಪದಿ ಮಹಿಜತ್ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ. ಅನ್ನ ನೆನೆಸುವ ನೃಪಶುಗಳಿಗೆ ಹಿರಣ್ಯ ಗರ್ಭಾಂಡದೊಳು ಸಂತತ ತನ್ನ ನೀ ಪರಿಯಿಂದು ಪಾಸನೆಗೈವ ಭಕುತರನ. ಬನ್ನ ಬಡಿಸದೆ ಭವ ಸಮುದ್ರ ಮಹೋನ್ನತಿಯ ದಾಟಿಸಿ ಚತುರ್ವಿಧ ಅನ್ನಮಯನಾತ್ಮ ಪ್ರದರ್ಶನ ಸುಖವ ನೀವ ಹರಿ. ಮನವಚನ ಕಾಯಗಳ ದೆಸೆಯಿಂದನು ದಿನದಿ ಬಿಡದಾಚರಿಸುತ್ತಿ ಪನುಚಿತೋಚಿತ ಕರ್ಮಗಳ ಸದ್ಭಕ್ತಿ ಪೂರ್ವಕದಿ. ಅನಿಲ ದೇವನೊಳಿಪ್ಪ ನಾರಾಯಣಗಿದನ್ನವು ಎಂದು ಕೃಷ್ಣಾರ್ಪಣವೆನುತ ಕೊಡೆ ಸ್ವೀಕರಿಸಿ ಸಂತೈಪ ಕರುಣಾಳು. ಏಳು ವಿಧದನ್ನ ಪ್ರಕರಣವ ಕೇಳಿ ಕೋವಿದ ರಾಸ್ಯದಿಂದಲಿ ಆಲಸವ ಮಾಡದಲೆ ಅನಿರುದ್ಧಾದಿ ರೂಪಗಳ ಕಾಲ ಕಾಲದಿ ನೆನೆದು ಪೂಜಿಸು ಸ್ಥೂಲ ಮತಿಗಳಿಗಿದನು ಪೇಳದೆ ಶ್ರೀಲಕುಮಿ ವಲ್ಲಭನೆ ಅನ್ನಾದನ್ನ ಅನ್ನದನು. ಎಂದರಿತು ಸಪ್ತಾನ್ನಗಳ ದೈನಂದಿನದಿ ಮರೆಯದೆ ಸದಾ ಗೋವಿಂದಗರ್ಪಿಸು ನಿರ್ಭಯದಿ ಮಹಾಯಜ್ಞವಿದು ಎಂದು. ಇಂದಿರೇಶನು ಸ್ವೀಕರಿಸಿ ದಯದಿಂದ ಬೇಡಿಸಿಕೊಳ್ಳದೆ ತವಕದಿ ತಂದು ಕೊಡುವನು ಪರಮ ಮಂಗಳ ತನ್ನ ದಾಸರಿಗೆ. ಸೂಜಿಕರದಲ್ಲಿ ಪಿಡಿದು ಸಮರವನ ಜಯಿಸುವೆನು ಎಂಬ ನರನ ತೀ ಜಗತ್ತಿನೊಳುಳ್ಳ ಅಜ್ಞಾನಿಗಳು ನಿತ್ಯದಲ್ಲಿ. ಶ್ರೀ ಜಗತ್ಪತಿ ಚರಣಯುಗಳ ಸರೋಜ ಭಕ್ತಿ ಜ್ಞಾನಪೂರ್ವಕ ಪೂಜಿಸದೆ ಧರ್ಮಾರ್ಥ ಕಾಮವ ಬಯಸಿ ಬಳಲುವರು. ಶಕಟ ಭಂಜನ ಸಕಲ ಜೀವರ ನಿಕಟಗನು ತಾನಾಗಿ ಲೋಕಕ್ಕೆ ಪ್ರಕಟನಾಗದೆ ಸಕಲ ಕರ್ಮವ ಮಾಡಿ ಮಾಡಿಸುತ್ತ ಅಕುಟಿಲಾತ್ಮಕ ಭಕುತ ಜನರಿಗೆ ಸುಖದ ನೆನೆಸುವ ಸರ್ವಕಾಲದಿ ಅಕಟಕಟ ಈತನ ಮಹಾಮಹಿಮೆಗಳಿಗೆ ನೆಂಬೆ. ಶ್ರೀಲಕುಮಿ ವಲ್ಲಭನು ವೈಕುಂಠಾಲಯದಿ ಪ್ರಣವ ಪ್ರಕೃತಿ ಕಿ ಲಾಲಜಾಸನ ಮುಖ್ಯ ಚೇತನರೊಳಗೆ ನೆಲೆಸಿದ್ದು. ಮೂಲ ಕಾರಣ ಅಂಶನಾಮದಿ ಲೀಲೆಗೈಸುತ ತೋರಿಕೊಳ್ಳದೆ ಪಾಲಿನೊಳು ಘೃತವಿದ್ದ ತೆರದಂತಿಪ್ಪ ತ್ರಿಸ್ಥಳದಿ. ಮೂರು ಯುಗದಲ್ಲಿ ಮೂಲ ರೂಪನು ಸೂರಿಗಳ ಸಂತೈಸಿ ದಿತಿಯ ಕುಮಾರಕರ ಸಂಹರಿಸಿ ಧರ್ಮವನುಳುಹಬೇಕೆಂದು. ಕಾರುಣಿಕ ಭೂಮಿಯೊಳು ನಿಜ ಪರಿವಾರ ಸಹಿತವತರಿಸಿ ಬಹುವಿಧ ತೋರಿದನು ನರವತ್ ಪ್ರವೃತ್ತಿಯ ಸಕಲ ಚೇತನಕ್ಕೆ. ಕಾರಣಾಹ್ವಯ ಪ್ರಕೃತಿಯೊಳಗಿದ್ದಾರಧಿಕ ಹದಿನೆಂಟು ತತ್ವವ ತಾರಚಿಸಿ ತದ್ರೂಪ ತನ್ನ ಮಂಗಳನೆ ಧರಿಸಿ. ನೀರಜ ಭವಾಂಡವನು ನಿರ್ಮಿಸಿ ಕಾರುಣಿಕ ಕಾರ್ಯಾಖ್ಯ ರೂಪದಿ ತೋರುವನು ಸಹಜಾಹಿತಾಚಲಗಳಲ್ಲಿ ಪ್ರತಿದಿನದಿ. ಜೀವರಂತರ್ಯಾಮಿ ಅಂಶಿಕಳೇ ವರಗಳೊಳಗಿಂದ್ರಿಯಗಳಲ್ಲಿ ತಾವಿಹಾರವಗೈವುತನು ದಿನ ಅಂಶನಾಮದಲ್ಲಿ. ಈ ವಿಷಯಗಳ ನುಂಡು ಸುಖಮಯ ಈವ ಸುಖ ಸಂಸಾರ ದುಃಖವ ದೇವ ಮಾನವ ದಾನವರಿಗ ವಿರತ ಸುಧಾಮ ಸಖ.